ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ತುಂಬ ಹೆಚ್ಚಾಗಿದ್ದರೆ, ದುಡ್ಡು ಅನ್ನುವುದು ಕೈಯಲ್ಲಿ ನಿಲ್ಲುತ್ತಾ ಇಲ್ಲ, ಕೊಡಬೇಕಾದವರಿಗೆ ಒಂದು ರೂಪಾಯಿನೂ ದುಡ್ಡು ಕೊಡೋದಕ್ಕೆ ಆಗ್ತಾ ಇಲ್ಲ, ಬರಬೇಕಾದ ದುಡ್ಡು ಯಾವುದು ಬಂದು ಕೈಗೆ ಸೇರ್ತಾ ಇಲ್ಲ, ವ್ಯಾಪಾರದಲ್ಲಿ ತುಂಬಾ ಲಾಸ್ ಆಗ್ತಾ ಇದೆ, ಮನೆಯ ಅಭಿವೃದ್ಧಿ ಆಗ್ತಾ ಇಲ್ಲ, ಒಂದು ರೂಪಾಯಿನೂ ಖರ್ಚು ಮಾಡೋದಕ್ಕೆ ದುಡ್ಡೇ ಸಿಗ್ತಾ ಇಲ್ಲ, ಹಣಕಾಸಿನ ಸಮಸ್ಯೆಗಳು ವಿಪರೀತವಾಗಿ ಜೀವನ ನಡೆಸೋದಕ್ಕೆ ತುಂಬ ಕಷ್ಟ ಆಗ್ತಿದೆ ಅನ್ನುವವರು ಬೆಳ್ಳುಳ್ಳಿಯ ಈ ಒಂದು ತಂತ್ರವನ್ನು ಮನೆ ದೇವರ ಮುಂದೆ ಇಟ್ಟು ಮಾಡಿಕೊಳ್ಬೇಕು. ಅದು ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು, ಎಷ್ಟು ಬಾರಿ ಮಾಡಬೇಕು, ಮಾಡಿದ ನಂತರ ಏನು ಮಾಡಬೇಕು, ಪ್ರತಿಯೊಂದು ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಸ್ತ್ರೀ ಪುರುಷ ವಶೀಕರಣ ಯಂತ್ರ ನೇರ ಸಿದ್ಧಿಗಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಂದ ಕೇಳಿ ಪಡೆದುಕೊಳ್ಳಿ. ಸಾಕಷ್ಟು ನರದೃಷ್ಟಿ ದೋಷಗಳಿಂದಾಗಿ ಮನೆಯ ಏಳಿಗೆ ಅನ್ನುವುದು ಆಗುವುದಿಲ್ಲ. ಜೊತೆಯಲ್ಲಿ ಇರುವವರೇ ಸಹ ನಿಮ್ಮನ್ನು ಕಂಡರೆ ಅಸೂಯೆ, ಹೊಟ್ಟೆಕಿಚ್ಚು, ದುರಹಂಕಾರ ಎಲ್ಲನೂ ಪಡುತ್ತಾರೆ. ನಿಮಗೆ ಗೊತ್ತಿದ್ದರೂ ಗೊತ್ತಿಲ್ಲದೇ ಇದ್ದ ಹಾಗೆ ನೀವು ಇರುತ್ತೀರಾ. ಯಾಕೆಂದರೆ ನಿಮಗೆ ಒಳ್ಳೆಯವರಾಗಬೇಕು, ಒಳ್ಳೆಯವರನ್ನಿಸ್ಕೊಳ್ಬೇಕು ಅನ್ನುವ ಒಂದು ಮನಸ್ಸಿನ ಮುಗ್ಧ ಆಸೆಗಳಿರುತ್ತೆ. ಈ ಮುಗ್ಧ ಆಸೆಗಳು ಖಂಡಿತ ಹೇಳ್ತೀನಿ ಎಲ್ಲದಕ್ಕೂ ಒಳ್ಳೆಯದಲ್ಲ. ನೀವು ಮಾತಾಡಬೇಕು, ಮಾತಾಡದೇ ಇದ್ದರೆ ಯಾವುದನ್ನು ಸಾಧನೆ ಮಾಡೋಕ್ಕಾಗಲ್ಲ. ಮಾತಾಡಬೇಕು. ಜಗಳಕ್ಕೂ ಮಾತಿಗೂ ತುಂಬ ವ್ಯತ್ಯಾಸ ಇದೆ. ಜಗಳ ಆಡಬಾರ್ದು, ಮಾತಲ್ಲಿ ಸರಿ ಮಾಡಿಸಿಕೊಳ್ಳುವ ಹಾಗಿರಬೇಕು. ಯಾರು ಕೇಳಿದ್ರೆ ಇಲ್ಲಪ್ಪ ಅವ್ರ ಹತ್ರ ಅಷ್ಟು ಸುಲಭ ಅಲ್ಲ, ತುಂಬ ಮಾತಾಡ್ತಾನೆ, ನಾನು ಅವ್ರ ಜೊತೆ ಏನೂ ಕೇಳೋದಕ್ಕಾಗೋದಿಲ್ಲ ಅಂತ ಅನ್ನುವ ರೀತಿಯಲ್ಲಿರಬೇಕು. ನಾಲ್ಕು ಜನಕ್ಕೆ ಹೇಳುವ ರೀತಿಯಲ್ಲಿ ನೀವು ಇರಬೇಕೇ ಹೊರತು ನಾಲ್ಕು ಜನರಿಂದ ನೀವು ಕೇಳಿ ತಿಳಿದುಕೊಳ್ಳುವ ರೀತಿಯಲ್ಲಿ ನಿಮ್ಮ ಜೀವನವನ್ನು ಅಥವಾ ನಿಮ್ಮನ್ನು ನೀವು ರೂಪಿಸಿಕೊಳ್ಳಬೇಡಿ. ಇಲ್ಲಿ ನಾವು ವಿಚಾರದಲ್ಲಿ ತಿಳಿಸಿರುವ ಈಗಾಗಲೇ ಕೆಲವು ತಂತ್ರ ಪರಿಹಾರಗಳನ್ನು ಮಾಡಿಕೊಳ್ಳುವುದರಿಂದ ಆತ್ಮವಿಶ್ವಾಸ ಹೆಚ್ಚುವುದರ ಜೊತೆಗೆ ಮಾಡುವ ಕೆಲಸದಲ್ಲಿ ಅಭಿವೃದ್ಧಿ ಅನ್ನುವುದು ಆಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅನೇಕ ವಿಧಿವಿಧಾನಗಳನ್ನು ನಾವು ಅನುಸರಿಸಬೇಕಾಗತ್ತೆ. ಈ ಜ್ಯೋತಿಷ್ಯ ಶಾಸ್ತ್ರವು ಅನೇಕ ವರ್ಷಗಳಿಂದ ಸಾವಿರಾರು ಪುರಾತನ ತಂತ್ರಗಳನ್ನು ಒಳಗೊಂಡಿರುವ ಒಂದು ಶಾಸ್ತ್ರವಾಗಿದೆ. ರಾಜ ಮಹಾರಾಜರ ಕಾಲದಿಂದಲೂ ಇದು ನಡೆದುಕೊಂಡು ಬಂದಿದೆ. ಮನೆ ದೇವರು ಎಲ್ಲರಿಗೂ ನಿಮ್ಮ ಮನೆ ದೇವರು, ಕುಲದೇವರು, ಪೂರ್ವಿಕರಿಂದಲೂ ಪೂಜೆ ಮಾಡಿಕೊಂಡು ಬಂದಂತಹ ಮನೆ ದೇವರು ಯಾವಾಗಲೂ ನಿಮ್ಮ ಕೈ ಹಿಡಿಯುತ್ತೆ. ಆ ಮನೆ ದೇವರ ಫೋಟೋದ ಮುಂದೆ ಒಂದು ಬಿಳಿಯ ಹಾಳೆಯ ಮೇಲೆ ನಿಮ್ಮ ಹೆಸರು, ದೇವರ ಹೆಸರು ಮತ್ತು ನಿಮಗೆ ಯಾವ ಕೆಲಸ ಆಗಬೇಕು ಆ ಕೆಲಸದ ಸಂಪೂರ್ಣ ಮಾಹಿತಿ ಎಲ್ಲವನ್ನು ಬರೆಯಬೇಕು. ಬಿಳಿಯ ಕಾಗದದ ಮೇಲೆ ಕೆಂಪು ಅಕ್ಷರದಲ್ಲಿ ಬರೆಯಬೇಕು. ರೆಡ್ ಇಂಕ್ ಪೆನ್ ಯಾವುದಾದ್ರೂ ಪರವಾಗಿಲ್ಲ, ರೆಡ್ ಪೆನ್ನಲ್ಲಿ ಬರೀಬೇಕು. ರೆಡ್ ಪೆನ್ನಲ್ಲಿ ಇದನ್ನು ಬರೆದ್ರೆ ತುಂಬ ಒಳ್ಳೆಯದು, ಬೇಗ ಅದು ಫಲ ಕೊಡುತ್ತೆ. ಈ ಬೆಳ್ಳುಳ್ಳಿಯನ್ನು ದಪ್ಪದಾಗಿ ಚೆನ್ನಾಗಿರುವಂತಹ ಬೆಳ್ಳುಳ್ಳಿಯನ್ನು ಅದರ ಮೇಲಿಟ್ಟು ಅರಿಶಿಣ ಕುಂಕುಮವನ್ನು ಬೆಳ್ಳುಳ್ಳಿಗೆ ಹಾಕಿ ಅದನ್ನು ಪೂಜೆ ಮಾಡಬೇಕು. ಮನಸ್ಸಿನಲ್ಲಿರುವ ಎಲ್ಲ ಆಸೆಗಳನ್ನು ಸಂಕಲ್ಪವನ್ನಾಗಿ ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳಿಕೊಂಡು ಪ್ರತಿಯೊಂದು ಕಷ್ಟಕ್ಕೂ ಶಾಶ್ವತವಾದ ಪರಿಹಾರ ಆಗಬೇಕು ಅಂತ ಭಕ್ತಿಯಿಂದ ಬೇಡಿದ ನಂತರ ಒಂದು ಸ್ವಲ್ಪ ಗಂಧವನ್ನು ಅದಕ್ಕೆ ಸೇರಿಸಿ ಆ ಪೇಪರ್ ಸಮೇತ ಮಡಚಿ ನಿಮ್ಮ ಜೇಬಿನಲ್ಲೋ, ಹೆಂಗಸರಾಗಿದ್ದರೆ ನಿಮ್ಮ ಪರ್ಸಿನಲ್ಲೋ ಅಥವಾ ವ್ಯಾನಿಟಿ ಬ್ಯಾಗ್ನಲ್ಲೋ ಇಟ್ಕೊಳ್ಬೇಕು. ಇದನ್ನು ಪ್ರತಿ ಸೋಮವಾರ ಮಾಡಿದರೆ ಮುಂದಿನ ಸೋಮವಾರದಷ್ಟೊತ್ತಿಗೆ ಅದು ಬದಲಾಯಿಸಬೇಕು. ಅಂದರೆ ಮುಂದಿನ ಸೋಮವಾರವೂ ಸಂಪೂರ್ಣವಾಗಿ ನಿಮ್ಮ ಜೊತೆಯಲ್ಲಿದ್ದು ರಾತ್ರಿ ಮಧ್ಯರಾತ್ರಿ 12 ಗಂಟೆಗೆ ಮತ್ತೆ ಈ ಕೆಲಸ ಮಾಡಿ ಅದನ್ನು ಬದಲಾಯಿಸಿಕೊಳ್ಳಬೇಕು. ಈ ರೀತಿ ಮಾಡುವುದರಿಂದ ಯಾವುದೇ ನರ ದೃಷ್ಟಿ ದೋಷಗಳಿದ್ದರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತದೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನುವುದು ನೆಲೆಸುತ್ತೆ. ಹಣಕಾಸಿನ ಸಮಸ್ಯೆಗಳು ವಿಪರೀತವಾಗಿದ್ದರೂ ಕೂಡ ಅದು ಕಡಿಮೆ ಆಗುತ್ತೆ. ಮತ್ತು ಸಾಲದ ಸಮಸ್ಯೆ, ಬರಬೇಕಾದ ಹಣ ಸಂಪೂರ್ಣವಾಗಿ ಬಂದು ನಿಮ್ಮ ಕೈ ಸೇರುತ್ತೆ. ಜೀವನ ಅಭಿವೃದ್ಧಿ ಆಗುತ್ತೆ. ಒಂದು ವೇಳೆ ಇದನ್ನು ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ ಗುರುಗಳೇ ಅನ್ನೋದಾದರೆ, ವಿಶಿಷ್ಟವಾದ ಶಕ್ತಿ ಇರುವಂತಹ ಒಂದು ತಂತ್ರವನ್ನು ಗುರೂಜಿ ಹೇಳ್ಕೊಡ್ತಾರೆ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಅವರಿಂದ ಭಕ್ತಿಯಿಂದ ಹೇಳಿಕೊಳ್ಳಿ. ಖಂಡಿತವಾಗಿಯೂ ಉಚಿತವಾಗಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ತಿಳಿಸ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀವಿ. ಧನ್ಯವಾದ.